ಹರಿ ಓಂ. ಉದಯರವಿಸಹಸ್ರದ್ಯೋತಿತಂ ರೂಕ್ಷವೀಕ್ಷಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಫಣಿಗಣವರಭೂಷಖಾ ಪಾರ್ವತೀಶ್ಲಾರ್ಘ್ಯವೇಷಖಾ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ಶ್ರೀಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀಸತ್ಯಬೋಧಕರುಣಾದಿಮಘದ್ಗುಣಾಬ್ಧಿಃ ಶ್ರೀಸತ್ಯವೀರಗುರುರಾಟ್ ಮುದಮಾತನೋತು. ನುಮಃ ಸತ್ಯಪ್ರಮೋದಾರ್ಯಾನ್ ಸುಧಾಮಂಡನಕೃದ್ವರಾನ್ ಧಿಕ್ಕೃತಾಶೇಷದುರ್ವಾದಾನ್ ಧ್ಯಾನತೀರ್ಥಗುರುಪ್ರಿಯಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ದುರ್ವಾದ್ಯುವ್ರಾತಮಾದ್ಯತ್ಕರಿವರದಮನೋದ್ದಾಮ ಪಂಚಾಸ್ಯ ಲೀಲಾಮಾತನ್ವನ್ಮೋದತೀರ್ಥ ಗಮಗಹನಪಯೋರಾಶಿಮಂಥಾಚಲಶ್ರೀಃ ವಿಖ್ಯಾತಃ ಕಂಠಪಲ್ಲೀಸ್ಥಲವರವಸತಿ ಶ್ರೀರಘೂತ್ತಂಸನಾಮ ದದ್ಯಾತ್ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಓಂ ಜನ್ಮಾದ್ಯಸ್ಯ ಯತೋನ್ವಯಾತ್ ಇತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾತ್ ಅಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಳೆದ 7 ದಿನಗಳಿಂದ ನಾವು ಪ್ರೋಷ್ಠಪದಿಯ ಮಾಸದಲ್ಲಿ ನಿಮಿತ್ತವಾಗಿ ಶ್ರೀಮದ್ಭಾಗವತವನ್ನ ಶ್ರವಣವನ್ನ, ಶ್ರೀಮದ್ಭಾಗವತ ಕಥೆಯ ಶ್ರವಣಗಳನ್ನು ಮಾಡಿದ್ದೇವೆ.
ಶುಕಾಚಾರ್ಯರು ಪರೀಕ್ಷಿತ ರಾಜರಿಗೆ ಉಪದೇಶವನ್ನ ಮಾಡಿದ್ದಾರೆ. ಶುಕಾಚಾರ್ಯರು ಪರೀಕ್ಷಿತ ರಾಜರಿಗೆ ಮಾಡಿದ್ದಾರೆ ಅಂತ ಸೂತ ಪುರಾಣಿಕರು ಶೌನಕಾದಿಗಳಿಗೆ ನಿರೂಪಣೆ ಮಾಡ್ತಾ ಇದ್ದಾರೆ. ನಿನ್ನೆ ದಿವಸ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಗಳನ್ನ ನಿರೂಪಣೆ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಪರಮಾನುಗ್ರಹ ಮಾಡುವ ದೈವ. ದೇವರು ಕೃಷ್ಣ ಪರಮಾತ್ಮನಿಲ್ಲದೆ ಜಗತ್ತೇ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ನಮಗೆಲ್ಲ ಅನುಗ್ರಹ ಮಾಡಲಿಕ್ಕೆ, ಉಪದೇಶ ಮಾಡಲಿಕ್ಕೆ ಈ ಗ್ರಂಥ ರೂಪದಲ್ಲಿ ಸನ್ನಿಹಿತನಾಗಿದ್ದಾನೆ. ಅದು ಭಾಗವತ ಇರಬಹುದು, ಭಗವದ್ಗೀತಾ ಇರಬಹುದು, ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮ ತುಂಬಿಕೊಂಡು ಇದ್ದಾನೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಗಳನ್ನ ಪರೀಕ್ಷಿತ ರಾಜ ಭಕ್ತಿಯಿಂದ ಆಲಿಸಿದ್ದಾನೆ. ಇನ್ನೊಂದು ಕಥೆಯನ್ನ ಕೇಳ್ತಾ ಇದ್ವಿ. ಕೃಷ್ಣನ ಮನೆಗೆ ಕೃಷ್ಣನ್ ಭೇಟಿಯಾಗಬೇಕು ಅಂತ ಒಬ್ಬ ಗೆಳೆಯ ಬಂದ. ನಿನ್ನೆ ದಿವಸ ಕಂಡಂಗೆ ಶ್ರೀಕೃಷ್ಣ ಪರಮಾತ್ಮ ತಾನು ರುಕ್ಮಿಣಿಯನ್ನ ವಿವಾಹವಾದ. ಜರಾಸಂಧನ ಕಂಸನ ಮರ್ದನ ಮಾಡಿದ್ದಾನೆ. ಕಂಸನ ಮರ್ದನ ಮಾಡಿ ಆದ ಮೇಲೆ ಅವನ ಪತ್ನಿಯರು, ಜರಾಸಂಧನ ಮಕ್ಕಳು, ಅವರು ಜರಾಸಂಧನತ್ತ ಹೋಗಿ ನಿಂತುಕೊಂಡಾಗ ಜರಾಸಂಧ ಹೇಳ್ತಾನೆ, ನಾನು ಆ ಕೃಷ್ಣನನ್ನ ಬಿಡೋದಿಲ್ಲ ಅಂತ ಅವ ಅಂತಾನೆ. ಅದಕ್ಕೆ ಕೃಷ್ಣನ ಜೊತೆಗೆ 18 ಸಲ ಯುದ್ಧ ಮಾಡ್ತಾನೆ ಜರಾಸಂಧ. 18 ಸಲ ಯುದ್ಧದಲ್ಲಿ 17 ಸಲ ಯುದ್ಧದಲ್ಲಿ ಕೃಷ್ಣ ಸೋಲಿಸಿ ಕಳಿಸ್ತಾನೆ. 18ನೇ ಸಲ ಯುದ್ಧದಲ್ಲಿ ಮಾತ್ರ ತಾನೇ ಸೋತಂತೆ ನಾಟಕ ಮಾಡ್ತಾನೆ. ಯಾಕೆಂದ್ರೆ ಜರಾಸಂಧನನ್ನ ನಾನು ಕೊಲ್ಬಾರ್ದು ಅಂತ ಕೃಷ್ಣನ ಪ್ರತಿಜ್ಞೆ. ಜರಾಸಂಧನನ್ನ ಭೀಮಸೇನ ದೇವರು ಕೊಲ್ಲಬೇಕು, ಅವರಿಗೋಸ್ಕರ ನಾನು ಬಿಟ್ಟುಕೊಡಬೇಕು ಎಂಬುದಾಗಿ ಕೃಷ್ಣನ ದೃಢ ಸಂಕಲ್ಪ ಇರೋದರಿಂದ ಅದಕ್ಕೆ ಅವನನ್ನ ಕೃಷ್ಣ ಪರಮಾತ್ಮ ಕೊಲ್ಲೋದಿಲ್ಲ. 17 ಸಲ ಯುದ್ಧದಲ್ಲಿಯೂ ಕೂಡ ಅವನನ್ನು ಓಡಿಸಿ ಕಳಿಸಿದ್ದಾನೆ, ಅವನು ಸೋಲಿಸಿ ಕಳಿಸಿದ್ದಾನೆ. ಆ ಭೀಮಸೇನ ದೇವರು ಕೊಲ್ಲಬೇಕು ಅಂತಾನೆ ತಾನು 18ನೇ ಸಲ ಯುದ್ಧದಲ್ಲಿ ಸೋತಂತೆ ನಾಟಕ ಮಾಡಿದ. ಸೋತಂತೆ ನಾಟಕ ಮಾಡಿ ಓಡಿ ಹೋದ.
ಒಂದು ಗುಹಾ ಪ್ರವೇಶ ಮಾಡಿದ. ಅವನನ್ನ ಕಾಲಯವನ ಬೆನ್ನತ್ತಿ ಹೋದ, ಅವನೂ ಗುಹಾ ಪ್ರವೇಶ ಮಾಡಿದ. ಓಡಿ ಓಡ್ತಾ ಹೋಗ್ತಾ ಹೋಗ್ತಾ ಕಾಲಯವನಿಗೆ ಸುಸ್ತಾಗ್ಬಿಟ್ಟಿತ್ತು. ನೀ ಓಡ್ಕೋತ ಓಡ್ಕೋತ ಗುಹಾದೊಳಗೆ ಆರಾಮ್ ಮಕ್ಕೊಂಡಿಯನು ಅಂತ ಹೇಳಿ ಒಬ್ಬ ಮಕ್ಕೊಂಡವನನ್ನ ಒದ್ದ, ಕಾಲಯವನ ಒದ್ದ. ಅವ ಮಲಗಿದವ ಎದ್ದ, ಎದ್ದು ನೋಡಿದ ಕಾಲಯವನ ಸುಟ್ಟು ಭಸ್ಮ ಆಗಿದ್ದಾನೆ. ಅಲ್ಲಿ ಮಲಗಿದವ ಯಾರು ಅಂದ್ರೆ ಮುಚುಕುಂದ ರಾಜ. ಆ ಮುಚುಕುಂದ ರಾಜ ಅವ ದೇವಾಸುರರಲ್ಲಿ ದೇವತೆಗಳಿಗೆ ಸಹಾಯ ಮಾಡಿದ್ದಕ್ಕೆ ಅವನು ವರ ಕೇಳು ಅಂತಂದಾಗ ಅವ ನಿದ್ದೆ ವರ ಕೇಳಿದ್ದ, ಅಲ್ಲೇ ಮಲಗಿದ್ದ. ಇನ್ನೊಂದು ಒಂದು ವರನು ಕೊಟ್ಟಿದ್ರು, ನೀ ನಿದ್ದೆ ಒಳಗ ನಿಂಗೆ ಯಾರಾದ್ರೂ ತೊಂದರೆ ಕೊಟ್ರೆ ನೀನು ನೋಡಿದ ತಕ್ಷಣ ಸುಟ್ಟು ಭಸ್ಮ ಆಗಬೇಕು ಅಂತ ವರ ಕೊಟ್ಟಿದ್ರು. ಆ ವರದ ಪ್ರಕಾರ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಕೂಡಿಸ್ತಾನೆ. ಆ ಕಾಲಯವನ ಮುಚುಕುಂದರಾಜನ ನೋಡಿದ್ದರ ಪ್ರಭಾವದಿಂದ ಅವ ಸತ್ತೇ ಹೋಗಿದ್ದಾನೆ, ಸುಟ್ಟು ಭಸ್ಮ ಆಗಿದ್ದಾನೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಅನೇಕ ಲೀಲೆಗಳನ್ನ ತಾನು ತೋರಿಸ್ತಾ ಜರಾಸಂಧನನ್ನ ಮರ್ದನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಜರಾಸಂಧನನ್ನು ಸಂಹಾರ ಮಾಡಲಿಕ್ಕೆ ಹೋದಾಗ ಅಲ್ಲಿ ಮೂರು ಜನ ಹೋದ್ರು, ಶ್ರೀಕೃಷ್ಣ ಪರಮಾತ್ಮ, ಭೀಮಸೇನ ದೇವರು, ಅರ್ಜುನ. ಕೃಷ್ಣ ಅಂದ, ಯಾರನ್ನ ಆರ್ಸ್ಕೋತಿ ನೀನೇ ಆರ್ಸ್ಕೋ ಅಂದ. ಮೂರು ಮಂದಿ ಬಂದೇವಿ, ಯಾರು ಬೇಕು ನೀನೇ ಆರ್ಸ್ಕೋ. ಅದಕ್ಕೆ ಜರಾಸಂಧ ಅಂದ, ನೀನು ನಂಗೆ ಬೇಡ ಅಂದ ಕೃಷ್ಣನಿಗೆ. ಯಾಕೆ ಅವನಿಗೆ ಬೇಡ ಜರಾಸಂಧ ಬೇಡ ಅಂತಾನೆ ಅನ್ಬೇಕಾಗಿತ್ತು, ಅದಕ್ಕೆ ಅಷ್ಟು ವ್ಯವಸ್ಥೆ ಮಾಡಿದ. ಕಾರಣ ಹೇಳ್ತಾನೆ, ಯಾಕೆ ಅಂದ್ರೆ ನೀನು ನನ್ನ ಜೊತೆ 18ನೇ ಸಲ ಯುದ್ಧದಲ್ಲಿ ಓಡಿ ಹೋದವು ನೀನು ಅಂದ. ಸೋತವ್ ನೀನು, ಸೋತವ್ರ ಜೊತೆ ನಾ ಮತ್ತೆ ಯುದ್ಧ ಆಡೋದಿಲ್ಲ ಅಂತ. ನೋಡಿ ಎಷ್ಟು ಹುಚ್ಚಿದಾನಂದ್ರೆ, 17 ಸಲ ಯುದ್ಧದಲ್ಲಿ ತಾನು ಸೋತದ್ ನೆನಪೇ ಇಲ್ಲ ಪಾಪ ಅದಕ್ಕೆ. 17 ಸಲ ಯುದ್ಧದಲ್ಲಿ ಸೋತ್ ಸೋತ್ ಹೋಗ್ಯಾನ, ಅದು ಲಕ್ಷಣ ಇಲ್ಲ. 18ನೇ ಸಲ ಯುದ್ಧದಲ್ಲಿ ಪಾಪ ಏನೋ ಕೃಷ್ಣ ಪರಮಾತ್ಮ ಸೋತಂತ ನಾಟಕ ಮಾಡಿದ್ದಕ್ಕೆ ಅದನ್ನೇ ಇಟ್ಟುಕೊಂಡು ನೀ ನನ್ನ ಜೊತೆ ಯುದ್ಧದಲ್ಲಿ ಓಡಿ ಹೋಗಿ ನಾನು ನಿನ್ನ ಜೊತೆ ಯುದ್ಧ ಮಾಡೋದಿಲ್ಲ, ಶಬ್ಬಾಷ್ ಮಗನೇ ಅಂದ ಕೃಷ್ಣ. ನನಗೂ ಅದೇ ಬೇಕಾಗ್ಯದ ಅಂದ. ಇನ್ನು ಅರ್ಜುನನ ಪುಟ್ಟ ಬಾಲಕ ಅಂದ್ಬಿಟ್ಟ ಜರಾಸಂಧ, ಪುಟ್ಟ ಬಾಲಕ ಅವ, ಅವನ ಜೊತೆ ಏನು ಯುದ್ಧ ಆಡೋದು, ಅವನ ಜೊತೆ ಯುದ್ಧ ಆಡೋದು ಏನದು, ಅವನ ಜೊತೆ ಯುದ್ಧ ಆಡಿ ಗೆದ್ರೂ ಮರ್ಯಾದೆ ಇಲ್ಲ, ಸೋದ್ರೂ ಮರ್ಯಾದೆ ಇಲ್ಲ, ಏನ್ ತಗೊಂಡು ಏನ್ ಮಾಡೋದು, ಅವ್ನು ಬೇಡ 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 ಅಂದ. ಇನ್ನು ಭೀಮಸೇನ ದೇವ, ಏ ಭೀಮ ಇರಲಿ ಅಂದ. ಜರಾಸಂಧ ಆರಿಸ್ಕೊಳ್ತಾನೆ, ಅವನ ಜೊತೆ ಯುದ್ಧ ಮಾಡಿ ಗೆದ್ರೂ ಮರ್ಯಾದೆ, ಸೋತ್ರೂ ಮರ್ಯಾದೆ. ಯಾಕೆಂದ್ರೆ ಅಂತಹ ಭೀಮಸೇನ ದೇವರು ಯುದ್ಧ ಆಡ್ಯಾನ್ರಿ ಇವ ಅಂತ ನಂಗೆ ಒಂದು ಮರ್ಯಾದೆ ಕೊಡ್ತಾರೆ. ಆದ್ದರಿಂದ ಭೀಮಸೇನ ದೇವ ಇರಲಿ ಎಂಬುದಾಗಿ ಜರಾಸಂಧ ಆರಿಸ್ಕೊಂಡಿದ್ದಾನೆ. ಅವಾಗ ಭೀಮಸೇನ ದೇವರಂದ್ರು, ಕರೆಕ್ಟಾಗಿ ನನ್ನೇ ಆರಿಸ್ಕೊಂಡೆ ಮಗನ, ಮಾಡ್ತೀನಿ ಬಾ ಅಂತ ಹೇಳಿ ಕರೆದು ಏನ್ ಮಾಡಿದ್ರು, ಪಶುಮಿವ ದಮಯನ್ ವಿಷ್ಣು ಪಕ್ಷದ್ವಿಡೀಶಂ, ಅವನನ್ನ ಪಶುಮಿವ ದನ ಬಡ್ದಂಗೆ ಬಡ್ದಿದ್ದಾರೆ. ಭೀಮಸೇನ ದೇವರು ದನ ಬಡ್ದಂಗೆ ಬಡ್ದು ಅವನನ್ನ ಕೊಂದು ಹಾಕಿದ್ದಾರೆ. ಹೀಗೆ ಭೀಮಸೇನ ದೇವ ಜರಾಸಂಧನನ್ನ ಮರ್ದನ ಮಾಡಿದ್ದಾರೆ. ಕಂಸನ ಮರ್ದನ ಆಯಿತು, ಜರಾಸಂಧನ ಮರ್ದನ ಆಯಿತು. ಹೀಗೆ ಇರುವಾಗ ರುಕ್ಮಿಣಿ ದೇವಿ ಒಂದು ಪತ್ರ ಬರೆದ್ಲು. ರುಕ್ಮಿಣಿ ದೇವಿ, ಕೃಷ್ಣ ನನ್ನ ಕರ್ಕೊಂಡು ಹೋಗೋ ಮಾರಾಯ, ಇಲ್ಲೇನೋ ಶಿಶುಪಾಲನೆ ಕೊಟ್ಟು ಮದುವೆ ಮಾಡ್ತಾರಂತ, ನನ್ನ ಶಿಶುಪಾಲ ಅಂದ್ರೆ ಇಷ್ಟನೇ ಇಲ್ಲ, ನಂಗೆ ನೀನೇ ಇಷ್ಟ, ನೀನೇ ನನಗೆ ದೇವ, ಕರ್ಕೊಂಡು ಹೋಗು ಅಂತಂದಾಗ ಕೃಷ್ಣ ಪರಮಾತ್ಮ ರಥದ ಮೇಲೆ ಗರುಡನ ಮೇಲೆ ಹಾರಿ ಬಂದ. ಆ ಗರುಡನ ಮೇಲೆ ಬರುವಾಗ ಅವನ ರೆಕ್ಕೆ ಗಾಳಿಗೆ ಎಲ್ಲ ಕುತವು ಎಲ್ಲ ಪಟಪಟ ಬಿದ್ದು ಬಿಟ್ಟು ಪಾಪ. ಅವಾಗ ಕೃಷ್ಣ ಪರಮಾತ್ಮ ಅಂದ, ನನಗೆ ನೀವು ಟೀಕ್ ಸೀಟ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಸೀಟ್ ಯಾಕೆ ಉಳಿತದ ಅಂತ ಕೃಷ್ಣ ಪರಮಾತ್ಮ ತೋರಿಸಿ ಭೀಷ್ಮಕ ರಾಜನ ಹತ್ರ ಬಂದು, ನೋಡಪ್ಪ ಭೀಷ್ಮಕ, ನಿನ್ನ ಮಗಳು ರುಕ್ಮಿಣಿಯನ್ನು ನನಗೇ ಕೊಡ್ಬೇಕು ನೀನು ಅಂತ, ಮತ್ ನನಗೆ ಕೊಡ್ಬೇಕು, ನನಗೆ ಕೊಳ್ಳಿಲ್ಲ ಅಂದ್ರೆ ನೀನು ಹಾಳಾಗಿ ಹೋಗ್ತಿ ಅಂತ ಹೇಳಿ ಮತ್ತೆ ನಾ ಏನೋ ಇಷ್ಟಪಡ್ತೀನಿ ಅಂತ ತಿಳ್ಕೋಬೇಡ, ಅದನ್ನ ತಗೋ ನನ್ನ ವಿಶ್ವರೂಪ ಅಂತ ವಿಶ್ವರೂಪವನ್ನು ತೋರಿಸಿಕೊಟ್ಟಿದ್ದಾನೆ. ಹೀಗೆ ಅಂತ ರುಕ್ಮಿಣಿ ವಿವಾಹದ ಮಹೋತ್ಸವದ ಕಥಾ 16,108 ಮದುವೆ ಆಗಿದ್ದಾನೆ ಅನ್ನುವ ಕಥಾನಕಗಳನ್ನು ಚಿಂತನೆ ಮಾಡ್ತಾ ದೇವರು ಇರುವಾಗ ಒಬ್ಬ ಗೆಳೆಯ ಬಂದ. ಗೆಳೆಯ ಬಂದು ಅವನು ಸ್ವಾಗತ ಮಾಡಿದ್ದಾರೆ. ಸ್ವಾಗತ ಮಾಡಿ ಕೃಷ್ಣ ಪರಮಾತ್ಮನ ಹತ್ರ ಸ್ವಾಗತ ಮಾಡಿ ಬಂದಿದ್ದಾನೆ. ಕೃಷ್ಣ ಪರಮಾತ್ಮ ಸ್ವಾಗತ ಮಾಡಿದ.
ಹಾಗೆ ಎಲ್ಲ ಕೊಟ್ಟು ಸುಧಾಮ ನೀನೆ ಏನೋ ಹೇಳಿಲ್ಲ.
ಕೃಷ್ಣ ಪರಮಾತ್ಮ ಬಂದ. ಮನೆಗೆ ಬಂದಾಗ ಸ್ವಾಗತ ಮಾಡಿ ಅವನಿಗೆ ಬ್ರಾಹ್ಮಣ ಅಂತ ಸ್ವಾಗತ ಮಾಡಿ ಅವನಿಗೆ ಮರ್ಯಾದೆ ಮಾಡಿದ್ದಾನೆ. ಏನಪ್ಪಾ ಸುಧಾಮ ಆರಾಮಿದ್ದಿಲ್ಲೋ ಅಂತ ಕೇಳಿ, ನಿಂಗೇನ್ ಬೇಕು, ಹೆಂಗಿದ್ವಿ ನಾವೆಲ್ಲ, ಹೆಂಗಿದ್ವಿ ಸಾಂದೀಪನಿ ಋಷಿಗಳ ಹತ್ರ ನಾವೆಲ್ಲ ಗುರುಕುಲ ವಾಸ ಯಾವ ತರ ಮಾಡ್ತಾ ಇದ್ವಿ ಅಂತೆಲ್ಲ ನೆನಪಿಸಿಕೊಂಡು ಮೆಲುಕು ಹಾಕಿ ಕೃಷ್ಣ ಪರಮಾತ್ಮ ಅವನನ್ನು ಚೆನ್ನಾಗಿ ಮಾತಾಡ್ಸಿದ್ದಾನೆ. ನಂಗೇನ್ ತಂದಿಲ್ವಾ ಅಂತ ಕೇಳಿದ. ಅದಕ್ಕೆ ಸುಧಾಮ, ನಾ ಏನ್ ತರ್ಲಿಪ್ಪ, ನಾ ಏನ್ ತರ್ಲಿ ಅಂತಂದಾಗ ಆ ಹರಕ್ ಪಂಜ ಒಳಗ ಅವಲಕ್ಕಿ ಇತ್ತು. ಆ ಅವಲಕ್ಕಿಯನ್ನ ಒಂದೆರಡು ಮುಖ ಹಾಕೊಂಡ, ಒಂದ್ ಮುಖ ಹಾಕೊಂಡ. ಅಷ್ಟಕ್ಕೆ ದೊಡ್ಡ ಸುಧಾಮನಾಗ್ಬಿಟ್ಟ, ಕುಚೇಲ ಸುಧಾಮನಾದ. ಬಂದ ರಾಜ್ಯಕ್ಕೆ ಬಂದ ನೋಡ್ತಾನೆ, ಊರೇ ಚೇಂಜ್ ಆಗ್ಬಿಟ್ಟದ, ಮನಿ ಚೇಂಜ್ ಆಗಿದೆ, ಹೆಂಡತಿ ಕಣ್ಣಿಲಿಕ್ಕೆ ಆಗೊಳ್ತು. ಅದೆಲ್ಲ ದೇವರು ಕೊಟ್ಟ ಅನುಗ್ರಹ ಎಂಬುದಾಗಿ ಚಿಂತನೆ ಮಾಡ್ತಾ ಕೃಷ್ಣ ಪರಮಾತ್ಮನ ಬಗ್ಗೆ ಆ ಪರಂಧಾಮ ಪ್ರವೇಶ, ಕೃಷ್ಣ ಪರಮಾತ್ಮನಿಗೆ, ಕೃಷ್ಣ ಪರಮಾತ್ಮನ ಪಾದಕ್ಕೆ ಬಾಣ ಬಿತ್ತಂತೆ. ಬಾಣ ಅದು ತನ್ನ ದೇಹವನ್ನ ಏನೋ ಒಂದು ನಿಮಿತ್ತದಿಂದ ಬಿಟ್ಟಂತೆ ನಾಟಕ ಮಾಡ್ಬೇಕಾಗಿತ್ತು. ಅದೆಲ್ಲ ನಾಟಕ ಕಂಪನಿ ಬಂದದಂತ ಹೇಳ್ಬಿಟ್ಟೆ, ನಾಟಕ ಕಂಪನಿ ಇದ್ದಂಗ ಅದೆಲ್ಲ ನಾಟಕ ಮುಗಿಸ್ಬೇಕಾಗಿತ್ತು. ಕೃಷ್ಣ ಪರಮಾತ್ಮ ಅವತಾರ ಕಾರ್ಯ ಮುಗಿಸಿ ತನ್ನ ಲೋಕಕ್ಕೆ ಹೋಗ್ಬೇಕಾಗಿದೆ. ವ್ಯಾಘ್ರವ ಒಂದು ಬಾಣ ಬಿಟ್ಟಿದ್ದಾನೆ, ಬಾಣ ಬಿಟ್ಟಿದ್ದಾನೆ. ಆ ಬಾಣ ಬಿಟ್ಟಿದ್ದಕ್ಕೆ ಕೃಷ್ಣ ಪರಮಾತ್ಮ ತಾನು ದೇಹವನ್ನು ತ್ಯಾಗ ಮಾಡಿದಂತೆ ತೋರಿಸಿಕೊಂಡು ಎಲ್ಲರೂ ಕೇಳಿದ್ರಂತೆ, ಕೃಷ್ಣ ನೀ ಹೊರಟ್ಬಿಟ್ರೆ, ನೀ ಇಲ್ಲ ಅಂತ ಬಿಟ್ರೆ ನಾವು ಏನ್ ಮಾಡಬೇಕು ಅಂತಂದಾಗ ಶ್ರೀಕೃಷ್ಣ ಪರಮಾತ್ಮ ಅಂದ, ಯಾರು ಭಾಗವತವನ್ನ ಉಪದೇಶ ಮಾಡ್ತಾರೋ, ಯಾರು ಭಾಗವತವನ್ನ ಚಿಂತನೆ ಮಾಡ್ತಾರೋ ಅವರ ಮನೆಯಲ್ಲಿ ಆ ಭಾಗವತದಲ್ಲಿ ನಾನು ಸನ್ನಿಹಿತನಾಗಿರ್ತೇನೆ. ಆ ಭಾಗವತ ಅಂದ್ರು ನಾನೇ, ಕೃಷ್ಣ ಅಂದ್ರು ನಾನೇ, ಕೃಷ್ಣ ಭಾಗವತ ಅಂದ್ರೆ ಕೃಷ್ಣ ಅಂತ ಅರ್ಥ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಆ ಭಾಗವತದ ಬಗ್ಗೆ ಮಹತ್ವವನ್ನು ತೋರಿಸಿಕೊಟ್ಟಿದ್ದಾನೆ.
ಹೂವ.
ಏಕಾದಶ ಸ್ಕಂದದಲ್ಲಿ ಯಾದವ ಕುಲನಾಶ, ಆ ಯಾದವ ಕುಲನಾಶ, ಯಾದವರು ಸಾಂಬನಿಗೆ ಗರ್ಭಿಣಿ ವೇಷ ಹಾಕಿ,
ಇಲ್ಲೆಲ್ಲ ಆಗ್ಯದಪ್ಪ, ಇಲ್ಲೆಲ್ಲ ಆಗ್ಯದ.
ಅಲ್ಲ ಇಲ್ಲ ಇಲ್ಲ, ಸಾಂಬನಿಗೆ ಗರ್ಭಿಣಿ ವೇಷ ಹಾಕಿ, ಸಾಂಬನಿಗೆ ಗರ್ಭಿಣಿ ವೇಷ ಹಾಕಿದ್ದಾರೆ. ಗರ್ಭಿಣಿ ವೇಷ ಹಾಕಿ ಯಾವ ಮಗು ಹುಟ್ಟುತ್ತದೆ ಅಂತ ಋಷಿಮುನಿಗಳು ಕೇಳಿದಾಗ, ನೀವು ಗಂಡಸಿಗೆ ಒಂದು ಹಾಕಿ ಇದ್ದು ನಮಗೆಲ್ಲ ಗೊತ್ತದ ಅಂತ ಹೇಳಿ ಇಡೀ ಯಾದವ ಕುಲನಾಶಕವಾದ ಒನಕೆ ಹುಟ್ಟುತ್ತದ ಅಂತಂದ್ರಂತೆ.
ಒದಕಿ.
ಒನಕೆನೇ ಹುಟ್ಟಿದೆ, ಆ ಯಾದವ ಕುಲನಾಶಕವಾದ ಒನಕೆನೇ ಹುಟ್ಟಿದೆ. ನಮ್ಮನ್ನೆಲ್ಲ ಮತ್ತೆ ಏನು ಮಾಡ್ತದ ಅಂತೇಳಿ ಸಮುದ್ರಕ್ಕೆ ಹಾಕ್ತಾರೆ, ಸಮುದ್ರಕ್ಕೆ ಹಾಕ್ತಾರೆ. ಅದು ಪುಡಿ ಬಂದು ಅದೇ ಅದು ಗಿಡವಾಗಿ ಬೆಳೀತದೆ. ಆ ಗಿಡ ತಗೊಂಡು ಎಲ್ಲ ಯಾದವರು ನಾಶ ಆಗ್ತಾರೆ. ಒಂದು ಚೂಪ ಇತ್ತು, ಅದನ್ನೇ ಆ ಚೂಪಾದಂತಹ ಒಂದು ಆ ಒಣಗಿ ತುಂಡನ್ನ ಆ ಬೇಡ್ರವ ಬಾಣದ ತುದಿ ಕಟ್ಟಿ ಅದನ್ನೇ ಕೃಷ್ಣನ ಪಾದಕ್ಕೆ ಬಿಡ್ತಾನೆ. ಆ ಕೃಷ್ಣ ಪಾದಕ್ಕೆ ಬಿಟ್ಟಾಗ ಕೃಷ್ಣ ಪರಮಾತ್ಮ ತಾನು ಪರಂಧಾಮ ಪ್ರವೇಶ ಮಾಡಿದ್ದಾನೆ. ಪರಂಧಾಮ ಪ್ರವೇಶವನ್ನ ಮಾಡಿ ಇವತ್ತಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಎಲ್ಲಿದ್ದಾನೆ ಅಂದ್ರೆ ಸಾಕ್ಷಾತ್ ಭಾಗವತ ಕೃಷ್ಣ ಭಾಗವತ ಸ್ವರೂಪಂ ಕೃಷ್ಣ, ಶ್ರೀಕೃಷ್ಣ ಭಾಗವತ ಸ್ವರೂಪ, ಶ್ರೀಕೃಷ್ಣ ಪರಮಾತ್ಮ ಭಾಗವತ ಸ್ವರೂಪ. ಅಂತಹ ಕೃಷ್ಣ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡ್ತಾ ಏಕಾದಶ ಸ್ಕಂದದಲ್ಲಿ 24 ಗುರುಗಳು ಯಾರ್ಯಾರು, ಅವರು ಕೃಷ್ಣ ಪರಮಾತ್ಮನ ಉಪದೇಶ ಏನು ಅನ್ನೋ ಕಥಾನಕಗಳನ್ನು ಚಿಂತನೆ ಮಾಡ್ತಾ ದ್ವಾದಶ ಸ್ಕಂದದಲ್ಲಿ ಮತ್ತೆ ಅನೇಕ ಯುಗ ಮಹಿಮೆಗಳು, ಯುಗಗಳಲ್ಲಿ ಯಾವ ಯಾವ ಯುಗಗಳು, ಏನೇನು ಧರ್ಮಗಳು, ಯಾರ್ಯಾರು ಏನೇನು ಮಾಡ್ತಾರೆ, ಕೃತಯುಗದ ಧರ್ಮ ಏನು, ತ್ರೇತಾಯುಗದ ಧರ್ಮ ಏನು, ದ್ವಾಪರ ಯುಗದ ಧರ್ಮಗಳೇನು, ಕಲಿಯುಗದ ಧರ್ಮಗಳೇನು, ಪುರಾಣಗಳು ಯಾವ್ಯಾವು, ಎಷ್ಟೆಷ್ಟು ಶ್ಲೋಕಗಳು, ಏನೇನು ವಿಚಾರಗಳು, ವರ್ಣಾಶ್ರಮ ಧರ್ಮಗಳು ಯಾವ್ಯಾವು, ವರ್ಣಾಶ್ರಮ ಧರ್ಮಗಳು, ಅವುಗಳ ಬಗ್ಗೆ ನಿರೂಪಣೆಯನ್ನು ಎಲ್ಲ ಚೆನ್ನಾಗಿ ವೈಭವದಿಂದ ಮಾಡ್ತಾ ಮತ್ತೊಮ್ಮೆ ಆ ಇಡೀ ಭಾಗವತದ ಸಾರಾಂಶವನ್ನ ತುಂಬಿಸ್ತಾ ಭಾಗವತವನ್ನು ಸಮಾಪ್ತಿ ಮಾಡಿದ್ದಾರೆ. ಶುಕಾಚಾರ್ಯರು, ನೋಡಪ್ಪ ಪರೀಕ್ಷಿತ, ನಿನಗೆ 7 ದಿನದಲ್ಲಿ ಏನಾಗುತ್ತೋ ಅಷ್ಟು ಭಾಗವತವನ್ನು ನಿರೂಪಣೆ ಮಾಡಿದ್ದೇನೆ ಅಂತಂದಾಗ ಪಾಪ ಪರೀಕ್ಷಿತ ರಾಜ ಕಣ್ಣಾಗೆ ಆನಂದ ಬಾಷ್ಪ ತೆಗಿತಾನೆ. ನೋಡಿ ಶುಕಾಚಾರ್ಯರೇ, ನಾನು ಉದ್ಧತನಾದೆ, ನಾನು ಉದ್ಧಾರ ಆಗ್ಬಿಟ್ಟೆ, ನೀವು ನನಗೆ ಕೊನೆಯ ಕಾಲದಲ್ಲಿ ಭಾಗವತ ಉಪದೇಶ ಮಾಡಿದ್ರಿ ಅಂದ್ರೆ ನನ್ನಂಥ ಭಾಗ್ಯವಂತ ಇನ್ಯಾರಿದ್ದಾರೆ ಅಂತ ತಾನು ಅನ್ಕೊಂಡಿದ್ದಾನೆ. ಸರಿ ಶುಕಾಚಾರ್ಯ ಅಪ್ಪಣೆ ಕೊಡ್ರಿ ಅಂತ. ಯಾಕೋ ಅಂದ್ರು. ಇಲ್ಲ, ಉಪವಾಸ ಒಂದು ಪಾರಣೆ ಮಾಡ್ತೀನಿ. ಏನ್ ಪಾರಣೆ ಅಂದ್ರೆ ಏನು? ಏನ್ ಮತ್ತೆ ಹೊಟ್ಟೆ ತುಂಬ ಊಟ ಅಂತಲ್ಲ, ಒಂದು ವಾರ ಉಪವಾಸ ಇದ್ದಾನೆ ಪಾಪ, ಪ್ರಾಯೋಪವೇಶ ಕೂತ್ಕೊಂಡು ಕೇಳಿದ್ದಾನೆ.
ಹ್ಮ್.
ಒಂದು ಹಣ್ಣು ಸ್ವೀಕಾರ ಮಾಡಿದ, ದೇವರ ಪ್ರಸಾದ, ದೇವರಿಗೆ ಅರ್ಪಣೆ ಮಾಡಿದಂತ ಒಂದು ಯಾವುದೋ ಹಣ್ಣನ್ನ ಸ್ವೀಕಾರ ಮಾಡಿದ. ಆ ಹಣ್ಣು ಹಿಂಗೆ ತೆಗೆದಿದ್ದ, ಅಲ್ಲೇ ಒಂದು ಹುಳ ಬಂತು.
ಕ್ರಿಮಿ.
ಆ ಹುಳ ತಕ್ಷಕನಾಗಿ ಬೆಳೀತು, ಕಚ್ಚಿತು ಪರೀಕ್ಷಿತ ರಾಜನಿಗೆ. ಪಾಪ ಸುಟ್ಟು ಭಸ್ಮನಾಗಿದ್ದಾನೆ. ಆ ಸುಟ್ಟು ಭಸ್ಮದ ಮೇಲೆ ದೇವತೆಗಳು ದೇವತಾಲೋಕದಿಂದ ಪುಷ್ಪವೃಷ್ಟಿ ಮಾಡಿದ್ದಾರೆ. ಪುಷ್ಪವೃಷ್ಟಿ ಅಂತಾರಂತೆ ದೇವತೆಗಳೆಲ್ಲ ಅಂತಾರಂತೆ, ಏನೋ
ಪಾಪ.
ಭಾಗವತ ಕೇಳಿ ನೀನು ದೇಹತ್ಯಾಗ ಮಾಡಿದಲ್ಲಪ್ಪ, ಎಂಥ ನಿನ್ನ ಜೀವ, ಎಂಥ ಸಜ್ಜೀವ ಎಂಬುದಾಗಿ ಎಲ್ಲರೂ
ಹ್ಮ್. ಅಯ್ಯೋ ಅಯ್ಯೋ.
ಅವನನ್ನ ಹೊಗಳಿದ್ದಾರೆ. ಹೀಗೆ ಪರೀಕ್ಷಿತ ರಾಜನ ಬಗ್ಗೆ, ಪರೀಕ್ಷಿತ ರಾಜನಿಗೆ ಉಪದೇಶ ಶುಕಾಚಾರ್ಯ ಮಾಡಿದ್ರು ಅನ್ನೋ ಕಥಾನಕವನ್ನ ಸೂತ ಪುರಾಣಿಕರು ಶೌನಕಾದಿಗಳಿಗೆ ನೈಮಿಷಾರಣ್ಯ ಕ್ಷೇತ್ರದಲ್ಲಿ ಹೇಳ್ತಾ ಇದ್ರು. ಇಲ್ಲಿಗೆ ಭಾಗವತ ಮುಗೀತು ಅಂತ. ಭವೇ ಭವೇ ಏನೇ ಇರಲಿ, ನಮ್ಮ ಜನ್ಮ ಎಷ್ಟೇ ಬರಲಿ, ದೇವರ ಸ್ಮರಣೆ ಮಾತ್ರ ಜಾಗೃತವಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಹಾಗೆ ಸೂತ ಪುರಾಣಿಕರು ಶೌನಕಾದಿಗಳಿಗೆ ನಿರೂಪಣೆಯನ್ನ ಮಾಡ್ತಾ ಭಾಗವತವನ್ನು ಸಮಾಪ್ತಿ ಮಾಡಿದ್ದಾರೆ ಅಂತ ಶುಕಾಚಾರ್ಯರು ಹೀಗೆ ಮಾಡಿದ್ರು ಅಂತ ಹೇಳ್ತಾ ಸೂತ ಪುರಾಣಿಕರು ಹೇಳ್ತಾರೆ, ಶೌನಕಾದಿಗಳು ಕೇಳ್ತಾರೆ, ಗುರುಗಳೇ, ನಿಮ್ಮ ಮುಖದಿಂದ ಬೇಕಾದಷ್ಟು ಚರಿತ್ರೆಗಳು, ಬೇಕಾದಷ್ಟು ಮಹಿಮೆಗಳನ್ನ ಕೇಳಿ ಪಾವನರಾಗಿದ್ದೇವೆ. ನಮ್ಮ ಒಂದು ಕುಲದಾಗ ಒಬ್ರು ಮಹಾತ್ಮರು ಬರ್ತಾರಂತೆ, ಅವರ ಬಗ್ಗೆ ಹೇಳಿ ಅಂತಂದಾಗ ಆಗ ಸೂತ ಪುರಾಣಿಕರು ಹೇಳ್ತಾರೆ, ಮಾರ್ಕಾಂಡೇಯ ಋಷಿಗಳ ಚರಿತ್ರೆ ಹೇಳ್ತಾರೆ.
ಹ್ಮ್.
ಮಾರ್ಕಾಂಡೇಯರು ದೊಡ್ಡ ಭಕ್ತರು, ಮಹಾಭಕ್ತರು. ಅವರು ಮೃಕಂಡು ಋಷಿಗಳ ಮಗನಾದ್ದರಿಂದ ಮಾರ್ಕಾಂಡೇಯ ಅಂತ ಕರೀತಿದ್ರು. ಅಂತಹ ಮಾರ್ಕಾಂಡೇಯರು ತಾವು ಅಲ್ಪಾಯುಷ್ಯವನ್ನು ಪಡೆದಿದ್ರು. ನಿಜವಾಗಲೂ ಸಣ್ಣ ಹುಡುಗ ಇದ್ದ ಅಲ್ಪಾಯುಷ್ಯ.
ಹ್ಮ್.
ಅದಕ್ಕೆ ಒಬ್ಬರು ಮಹಾತ್ಮರು ಗುರುಗಳು ನೋಡಿ, ಇಲ್ಲ ನಿಮ್ಮ ಮಗನಿಗೆ ಅಲ್ಪಾಯುಷ್ಯ ಇದೆ, ಮೃಕಂಡು ಋಷಿಗಳಿಗೆ ನಿಮ್ಮ ಮಗನಿಗೆ ಅಲ್ಪಾಯುಷ್ಯ ಇದೆ, ನೀವು ಬೇಗನೆ ಮುಂಜುವೆ ಮಾಡಬೇಕು, ಉಪನಯನ ಮಾಡಿಬಿಟ್ರೆ ಅವನು ತನ್ನ ಸಾಧನೆ ತಾನು ಧರ್ಮ ತಾ ಮಾಡ್ಕೊಳ್ತಾನೆ ಅಂತಂದಾಗ ಹಾಗೆ ಆಗಲಿ ಅಂತೇಳಿ ಬೇಗ ಮುಂಜೆ ಮಾಡಿಸಿ ಒಂದು ಸಂಸ್ಕಾರ ಕೊಟ್ರು. ಏನಂದ್ರೆ, ನಾವು ಗುರು ಶಿಷ್ಯ, ಗುರು ತಂದೆ ತಾಯಿಗಳಿಗೆ, ಗುರುಸ್ಥಾನದಲ್ಲಿದ್ದವರಿಗೆ ನಾನು ನಮಸ್ಕಾರ ಮಾಡಿಯೇ ಮಾಡ್ತೇನೆ.
ನಮಸ್ಕಾರ. ಆ
ಗುರುಗಳಿಗೆ, ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡಬೇಕು, ನಮಸ್ಕಾರ ಮಾಡಬೇಕು ಅಂತ ಮರ್ಕಂಡು ಋಷಿಗಳು ಹೇಳಿದಾಗ ಗುರುಹಿರಿಗೆಲ್ಲ ನಮಸ್ಕಾರ ಮಾಡ್ತಾ ಇರ್ತಾರೆ ಮಾರ್ಕಾಂಡೇಯರು. ಅಲ್ಪಾಯುಷ್ಯವಂತನಾದ ಅಲ್ಪಾಯುಷ್ಯ ಇದ್ದಂತಹ ಮಾರ್ಕಾಂಡೇಯರು ಆ ನಮಸ್ಕಾರ ಮಾಡಿದ್ದರ ಪ್ರಭಾವದಿಂದ, ಆ ನಮಸ್ಕಾರ ಮಾಡಿದ್ದಕ್ಕೆ ಎಲ್ಲಾ ಹಿರಿಯರು ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿದರ ಪ್ರಭಾವದಿಂದ ಆ ಚಿರಂಜೀವಿಗಳಾಗಿದ್ದಾರೆ, ದೀರ್ಘಾಯುಷ್ಮಂತರಾಗಿದ್ದಾರೆ ಮಾರ್ಕಾಂಡೇಯರು. ಅಂತ ಆಯುಷ್ಯವನ್ನ ಸಾರ್ಥಕವನ್ನಾಗಿ ಮಾಡ್ಕೋಬೇಕು ಅಂತ ತಪಸ್ಸು ಮಾಡಿದ್ರು. ಆ ತಪಸ್ಸಿಗೆ ದೇವರು ಮೆಚ್ಚಿದ, ನಿಂಗೇನ್ ಬೇಕು ವರ ಕೇಳು ಅಂದ್ರು ದೇವರಂದ. ಅದಕ್ಕೆ ಅವ್ರು ಕೇಳ್ತಾರೆ, ನಾನು ಪ್ರಳಯ ನೋಡಬೇಕು ಅಂದ್ರು ಮಾರ್ಕಾಂಡೇಯರು.
ಹ್ಮ್.
ಅದಕ್ಕೆ ದೇವರಂದ, ಯಾಕೋ ಅಂದ್ರು. ಇಲ್ಲ ದೇವರೇ, ನಾನು ನೋಡಬೇಕು. ಅದು ಯಾಕೆ ಅಂದ್ರೆ ದೇವರೇ ಕೇಳಿಸಿದ್ದ, ದೇವರೇ. ಯಾಕಂದ್ರೆ ಅದು ಪ್ರಳಯ ದೇವರು ಮಾಡ್ತಾನ ಮಾಡ್ತಾನ ಸುದ್ದಿ ಎಲ್ಲರಿಗೂ ಗೊತ್ತದ. ಅದ ನೋಡಿದವರು ನೋಡಿದ ಪ್ರಾಕ್ಟಿಕಲ್ ಯಾರಾದ್ರೂ ಬೇಕಲ್ಲ, ಅದಕ್ಕ ಮಾರ್ಕಾಂಡೇಯರನ್ನ ಕೂಡಿಸಿದ. ಮಾರ್ಕಾಂಡೇಯರನ್ನ ಪ್ರತ್ಯಕ್ಷ ಸಾಕ್ಷಿ ಇರ್ಲಿ ಅಂತ ತೋರಿಸಿಕೊಟ್ಟ.
ಹ್ಮ್
ಅವರು ಹೇಳಿದ್ರು ನಾನು ನೋಡ್ಬೇಕು ಅಂತಂದಾಗ ಒಂದ್ ಸಂದರ್ಭದಲ್ಲಿ ಪುಷ್ಪಭದ್ರ ನದಿ ತೀರದಲ್ಲಿ ತಮ್ಮ ಆಶ್ರಮದಲ್ಲಿ ಕುತ್ಕೊಂಡಿದ್ದಾರೆ. ನೀರು ಬಂತು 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 ಬಂತು, ತಲೆಯ ಮುಳುಗ್ತು, ಮುಳುಗಿ ಹೋಗಿದ್ದಾರೆ.
ಹ್ಮ್
ತಮ್ಮ ಆಶ್ರಮ ಮುಳುಗಿ ಹೋಗಿದೆ, ಯಾವ ಊರು ಇಲ್ಲವೇ ಇಲ್ಲ, ಎಲ್ಲಾ ಊರು ಖಾಲಿ, ಎಲ್ಲಾ ಊರು ನೀರು ಪಾಲಾಗಿ ಹೋಗಿದೆ.
ಹ್ಮ್
ಅಂತಹ ನೀರು ಪಾಲಾದ ಪ್ರಳಯ ಅದೇ ಜಗತ್ ಪ್ರಳಯ. ಪ್ರಳಯ ಅಂದ್ರೆ ಏನು? ಎಲ್ಲವೂ ನೀರು ಪಾಲಾಗೋದು. ಅವಾಗ ಮಾರ್ಕಾಂಡೇಯರಿಗೆ ಆಶ್ಚರ್ಯ ಆಗೋಯ್ತಂತೆ, ಎಂತಹ ಪ್ರಳಯ ಇದು ಅಂತ ಆಶ್ಚರ್ಯ ಆಯ್ತು. ಅವಾಗ ಆ ಪ್ರಳಯ, ಆ ನೀರಿನಲ್ಲಿಯೂ ಕೂಡ ಒಂದು ಎಲೆ ಇತ್ತು. ಆ ಎಲೆ ಮೇಲೆ ಭಗವಂತ ಒಂದ್ ಸಣ್ಣ ಕೂಸು ಆಟ ಆಡ್ತಾ ಇತ್ತು. ಅದು ಯಾರಿದು ಅಂತ ಹತ್ರ ನೋಡಿದಾಗ ಆ ಕೂಸು ಉಸಿರಿನ ಮುಖಾಂತರ ಎಳ್ಕೊಂತು. ಮಾರ್ಕಾಂಡೇಯರು ಒಳಗೆ ಹೋದ್ರು. ಒಳಗಿರುವಂತ ಎಲ್ಲ ಇಡೀ ದೃಶ್ಯವನ್ನು ನೋಡಿದ್ರು, ಎಲ್ಲ ಈ ಜಗತ್ತನ್ನು ನೋಡಿದ್ರು. ಅಬ್ಬಾ ಅಂದ್ರು, ಪ್ರಳಯ ಅಂದ್ರೆ ಇದೇ ಅಂತ ಅನ್ಕೊಂಡ್ರು. ಅಂತಹ ಪ್ರಳಯವನ್ನು ನೋಡಿದಂತಹ ಮಾರ್ಕಾಂಡೇಯರನ್ನ ಭೇಟಿ ಆಗ್ಬೇಕು, ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ರುದ್ರದೇವರು ಪಾರ್ವತಿ ದೇವಿ ಬಂದ್ರು. ಏನಪ್ಪಾ ಮಾರ್ಕಾಂಡೇಯ, ಭಾರೀ ಸಾಧನೆ, ಸಾಧನಾ ಪುರುಷಪ್ಪ ನೀನು, ಎಂತ ಸಾಧನ ಮಾಡಿ ಅಂತ ಹೇಳಿ ಅವರನ್ನ ಅನುಗ್ರಹ ಮಾಡಿ ಮಾರ್ಕಾಂಡೇಯರಿಗೆ ಕೇಳ್ತಾರಂತ ರುದ್ರದೇವರು, ನಿಂಗೇನ್ ಬೇಕು ವರ ಕೇಳು ಅಂತಂದಾಗ, ಹರವು ಗುರವು ತ್ವಯಿ ಭಕ್ತಿಂ ದೇಹಿ, ಬೇರೆ ಏನ್ ಬೇಡ ರುದ್ರದೇವರೇ, ನಾ ಏನೂ ಕೇಳೋದಿಲ್ಲ, ನಮಗ ದೇವರಲ್ಲಿ ಭಕ್ತಿ ಬೇಕು, ವಾಯುದೇವರಲ್ಲಿ ಭಕ್ತಿ ಬೇಕು, ನಿಮ್ಮಲ್ಲಿ ಭಕ್ತಿ ಬೇಕು, ಹೀಗೆ ಎಲ್ಲರಲ್ಲಿಯೂ ಕೂಡ ನಾವು ವಿಶೇಷವಾಗಿ ಭಕ್ತಿಯನ್ನು ಮಾಡಬೇಕು ಎಂಬುದಾಗಿ ಆ ರುದ್ರದೇವರಿಗೆ ಮಾರ್ಕಾಂಡೇಯರು ಕೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದೇ ಪ್ರಕಾರವಾಗಿ ಮಾರ್ಕಾಂಡೇಯರು ಇವತ್ತಿಗೂ ಕೂಡ ಇದ್ದಾರೆ.
ಹ್ಮ್.
ಯಾರು ಸಿಗ್ತಾರೋ ಅವ್ರು ಈ ಪ್ರಳಯದ ಬಗ್ಗೆ ಉಪದೇಶ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಹಣೆ ಬರ ನಮಗೆ ಕಾಣಿಸೋದಿಲ್ಲ. ಅವ್ರು ಚಿರಂಜೀವಿಗಳ ಇವತ್ತಿಗೂ ಇದ್ದಾರೆ ಅನ್ನೋ ಕಥಾನಕವನ್ನ ನಿರೂಪಣೆ ಮಾಡ್ತಾ ದ್ವಾದಶ ಸ್ಕಂದ ಸಮಾಪ್ತಿ ಮಾಡ್ತಾ ಇದ್ದಾರೆ. ದ್ವಾದಶ ಸ್ಕಂದ ಮಾರ್ಕಾಂಡೇಯ ಉಪಾಖ್ಯಾನದೊಂದಿಗೆ ದ್ವಾದಶ ಸ್ಕಂದ ಸಮಾಪ್ತಿ ಮಾಡಿದ್ದಾರೆ. ಕೊನೇ ಶ್ಲೋಕ ಹೇಳ್ತಾರೆ ಸೂತ ಪುರಾಣಿಕರು. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮನಃ ತಂ ನಮಾಮಿ ಹರಿಂ ಪರಂ. ಭಾಗವತದ ಮೊದಲಿಗೆ ಆರಂಭದಲ್ಲಿ ಶ್ಲೋಕದ ಕೊನೆಗೆ ಸತ್ಯಂ ಪರಂ ಧೀಮಹಿ ಅಂತಂದಾರ. ಇಲ್ಲಿ ಪರಂ ಅಂತ ಇಲ್ಲೂ ಶಬ್ದ ಪ್ರಯೋಗ ಮಾಡಿದ್ದಾರೆ. ಪರ ಅಂದ್ರೆ ಸರ್ವೋತ್ತಮ ಅಂತ, ಸರ್ವೋತ್ತಮ ವ್ಯಕ್ತಿಯ ಬಗ್ಗೆ ಹೇಳುವಂತಹ ಆ ಸ್ಕಂದ, ಆ ಗ್ರಂಥ ಅದು ಶ್ರೀಮದ್ ಭಾಗವತ. ಅಂತಹ ಶ್ರೀಮದ್ ಭಾಗವತದ ಪ್ರವಚನವನ್ನ ಯಥಾಶಕ್ತಿಯಾಗಿ ನಾವೆಲ್ಲರೂ ಕೂಡ ಈ ಪ್ರೋಷ್ಠಪದಿಯ ನಿಮಿತ್ತವಾಗಿ ಚಿಂತನೆಯನ್ನ ಮಾಡಿದ್ದೇವೆ. ಆ ಚಿಂತನೆ ದೇವರಿಗೆ ಸಮರ್ಪಣೆ ಆಗಬೇಕು ಅಂತ ಏನು ಕೇಳ್ತೇವೋ ಏನು ಹೇಳ್ತೇವೋ ಅದೆಲ್ಲವೂ ಕೂಡ ದೇವರ ಅನುಗ್ರಹದಿಂದಲೇ ನಡೆಯುವುದು. ಅಂತಹ ನಡೆದಂತಹ ಈ ಎಲ್ಲ ಸತ್ಕಾರ್ಯಗಳು ಪರಮಾತ್ಮನ ಪಾದಾರವಿಂದಗಳಿಗೆ ಸಮರ್ಪಿತವಾಗಲಿ ಅಂತ ಹೇಳ್ತಾ, ನಾ ಏನೇ ಒಂದೆರಡು ಮಾತುಗಳನ್ನು ನಾ ಹೇಳ್ತೇನೆ ಅಂದರೆ, ಒಂದೆರಡು ಮಾತುಗಳು ಪ್ರವಚನ ರೂಪದಲ್ಲಿ ಬರ್ತಾವೆ ಅಂದರೆ ಅದಕ್ಕೆ ಅನುಗ್ರಹ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ 1008 ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದ ಬಲ, ಅವರ ಅನುಗ್ರಹ ಅದು ಎಲ್ಲದಕ್ಕೂ ನಮ್ಮ ಶ್ರೀರಕ್ಷೆ ಅಂತ ಅವರ ಅನುಗ್ರಹವನ್ನು ಪಡೆದು, ಹಾಗೆ ನಮ್ಮ ತಂದೆ ಪೂಜ್ಯ ಕೊಲ್ಲಹಳ್ಳಿ ಆಚಾರ್ಯರ, ಕೊಲ್ಲಹಳ್ಳಿ ನರಸಿಂಹಾಚಾರ್ಯರ ಆಶೀರ್ವಾದ, ತಂದೆ ತಾಯಿಗಳ, ನಮ್ಮ ತಾಯಿಯವರು ಅವರು ನಾವು ಮಾಡಿದಂತಹ ಈ ಆನ್ಲೈನ್ ಪ್ರವಚನ, ಈ ನೇರ ಪ್ರಸಾರ ಪ್ರವಚನವನ್ನು ನಮ್ಮ ತಾಯಿಯವರು ಇಲ್ಲೇ ಕೂತುಕೊಂಡು ಆಶೀರ್ವದಿಸಿದ್ದಾರೆ. ಅವರ ಪಾದಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಆ ಗುರುಗಳ ಅನುಗ್ರಹ, ಪರಮ ಪೂಜ್ಯ ಗುರುಗಳ ತಂದೆ ತಾಯಿಗಳ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲವೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ಪ್ರೋಷ್ಠಪದಿ ಸಂದರ್ಭದಲ್ಲಿ, ಪ್ರೋಷ್ಠಪದಿ ಸಮಯದಲ್ಲಿ ನನಗೆ 4 ಕಡೆಗೆ ಭಾಗವತ ಹೇಳುವ ಒಂದು ಭಾಗ್ಯ ಸಿಕ್ತು. 4 ಕಡೆ ಹೇಳುವ ಭಾಗ್ಯ, ಒಂದ್ ಕಡೆ ಒಂದ್ಸಲ ಹೇಳಬೇಕು ಅಂತ ಹೇಳ್ತಾರೆ, ಅಂತ ಅದು 4 ಕಡೆ ಹೇಳುವ ಭಾಗ್ಯ. ಆ ಭಾಗ್ಯ ಅದು ಗುರುಗಳ ಅನುಗ್ರಹ, ಗುರುಗಳ ಪರಮಾನು ಶ್ರೀ ಹರಿವಾಯು ಗುರುಗಳ ತಂದೆ ತಾಯಿಗಳ ಪರಮಾನುಗ್ರಹದ ಬಲದಿಂದ ಬಂದಂತಹ ಭಾಗ್ಯ ಅಂತ ಚಿಂತನೆ ಮಾಡ್ತಾ, ಈ ಒಂದು ಬೆಳಗ್ಗೆ 2 ಭಾಗವತ ಮಂಗಳ ಆಗಿದೆ. 15 ದಿನದಿಂದ ಮನೆಯಲ್ಲಿ, 14 ದಿನದಿಂದ ಮನೆಯಲ್ಲೇ, ಅದು ನಮ್ಮ ಮನೆಯ ಪದ್ಧತಿ, ಅದು ಯಾರೇ ಹೇಳಲಿ ಮನೆಯಲ್ಲಿ ಒಂದಾಗಬೇಕು, ಆದರೆ ಮನೆಯಲ್ಲಿ ಒಂದಾಗಲೇಬೇಕು. ನಮ್ಮ ಅಜ್ಜ ಅವರು ಮಾಡ್ತಾ ಇದ್ರು, ನಮ್ಮ ಪೂಜಾ ನಮ್ಮ ಆಚಾರ್ಯರು ಮಾಡ್ತಾ ಇದ್ರು. ಹೀಗೆ ಅದನ್ನು ಆ ಪದ್ಧತಿಯಂತೆ ಮನೆಯಲ್ಲಿ ಮತ್ತೊಂದು ಈ ಒಂದು ಶ್ರೀ ವೆಂಕಟೇಶ ದೇವರ ಗುಡಿಯಲ್ಲಿ ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ಭಾಗವತ. ಇವತ್ತು ಈಗ ನಡೆಯುವಂತಹ ಈ ಭಾಗವತ ಮಂಗಳ ಅದು ಶ್ರೀಮತಿ ವೈಷ್ಣವಿ ಶ್ರೀ ವಿನಾಯಕ ಕುಲಕರ್ಣಿ ಇವರ ಒಂದು ಇಚ್ಛೆಯ ಮೇರೆಗೆ ನಡೆದದ್ದು. ನಿಜವಾಗಲೂ ಅದು ಅವರ ಮನೆಯಲ್ಲೇ ನಡಿಬೇಕಾಗಿತ್ತು, ಅವರ ಒಂದು ಉಪಸ್ಥಿತಿಯಲ್ಲಿ ನಡಿಬೇಕಾಗಿತ್ತು. ಆದರೆ ಅದು ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗದೇ ಇರುವಾಗ, ಇಲ್ಲೆಲ್ಲ ಪ್ರವಚನಗಳನ್ನು ಒಪ್ಪಿಕೊಂಡಿದ್ದಕ್ಕೆ ಆಗದೇ ಇದ್ದಾಗ ಅದು ಇವತ್ತಿನ ಮಾಧ್ಯಮದ ಮುಖಾಂತರ, ಆನ್ಲೈನ್ ನೇರ ಪ್ರಸಾರದ ಮುಖಾಂತರ ಅವರಿಗೋಸ್ಕರ ಮಾಡಿದಂತಹ ಒಂದು ಈ ಜ್ಞಾನಯಜ್ಞ ಸೇವೆ, ಅವರ ಒಂದು ಈ ಜ್ಞಾನಯಜ್ಞದ ಸೇವೆ ನಿರಂತರ ಹೀಗೆ ನಡೀತಾ ಇರಲಿ. ಆ ದಂಪತಿಗಳಿಗೆ ದೇವರು ಉತ್ತರೋತ್ತರ ಅಭಿವೃದ್ಧಿಯನ್ನ ಮಾಡಲಿ, ದೇವರ ವಿಶೇಷ ಆಶೀರ್ವಾದ ಆಗಲಿ. ಈ ಭಾಗವತ ಅಂದರೆ ಬಹಳ ಸುಮ್ಮನೆ ಮಾತಿಗೆ ಹೇಳೋ ಗ್ರಂಥ ಅಂತಲ್ಲ. ಶ್ರೀಮದ್ ಭಾಗವತ ಅಂದರೆ ಅತ್ಯದ್ಭುತ ಗ್ರಂಥ. ಅದನ್ನು ಮಾಡಿಸ್ಬಿಟ್ರೆ, ಆ ಪ್ರವಚನ ಕೇಳಿಬಿಟ್ರೆ, ಅದರ ಬಗ್ಗೆ ಚಿಂತನೆ ಮಾಡಿಬಿಟ್ರೆ ನಮಗೆ ಬೇಕಾದ್ ಕೊಡ್ತದೆ, ಅದು ಆ ಫಲ ಬೇಕಾದ್ ಸಿಗುತ್ತೆ. ಅಂತಹ ಒಂದು ಶ್ರೀಮದ್ ಭಾಗವತ ಪ್ರವಚನವನ್ನ ನಾವು ಕೇಳಬೇಕು. ಆದಾಗ ಆವಾಗ ಆವಾಗ ನಾವು ಕೇಳ್ತಾನೆ ಇರಬೇಕು. ಅಂತಹ ಶ್ರೀಮದ್ಭಾಗವತದ ಒಂದು ಸೇವೆಯನ್ನು, ಅದರ ಶ್ರವಣವನ್ನು ಯಥಾಶಕ್ತಿಯಾಗಿ ಈ ಮಾಧ್ಯಮದ ಮುಖಾಂತರ ಕೇಳಿದಂತಹ ಆ ದಂಪತಿಗಳಿಗೆ, ಶ್ರೀಮತಿ ವೈಷ್ಣವಿ ಹಾಗೂ ಶ್ರೀ ವಿನಾಯಕ್ ಕುಲಕರ್ಣಿ ಅವರ ದಂಪತಿಗಳಿಗೆ ದೇವರ ವಿಶೇಷ ಅನುಗ್ರಹ ಆಗಲಿ, ಅವರ ಇಷ್ಟಾರ್ಥ ಪೂರ್ಣ ಆಗಲಿ, ಅವರ ದುಃಖ, ಸಹಜವಾಗಿ ಸಂಸಾರದ ದುಃಖ ಎಲ್ಲರಿಗೂ ಇದ್ದೇ ಇರುತ್ತೆ. ಅಂತ ದುಃಖ ಇದ್ರೆ ಅದು ದುಃಖ ಪರಿಹಾರ ಆಗಿ ಸುಖ ಜೀವನ ನಡೀಲಿ. ದೇವರ ಅವರಿಗೆ ಆಯುರಾರೋಗ್ಯಾದಿಗಳ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ದೇವರ ಒಂದು ಅನುಗ್ರಹ ಆಗ್ತಾ ದೇವರು ಅವರಿಗೆ ಸುಖ ಜೀವನ ನಡೆಸುವಂತಹ ಭಾಗ್ಯವನ್ನು ಕೊಡಲಿ. ಹೀಗೆ ದೇವರು ಅವರ ಕಡೆಯಿಂದ ಜ್ಞಾನ ಸೇವೆಯ ಮುಖಾಂತರ ದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಚಿಂತನೆ ಮಾಡ್ತಾ, ಹಾಗೆ ಅವರ ನಿಮಿತ್ತವಾಗಿ ಅನೇಕ ಜನ ಕೇಳಿದ್ದೀರಿ, ಅನೇಕ ಜನರು ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಕೇಳಿದ್ದೀರಿ. ಅವರಿಗೆಲ್ಲ ದೇವರ ಹರಿವಾಯುಗುರುಗಳ ಪರಮಾನುಗ್ರಹ ಸದಾಕಾಲವೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇಲ್ಲೇ ಸನ್ನಿಹಿತರಾಗಿದ್ದು ನಮ್ಮ ತಾಯಿಯವರು ಕೇಳಿದ್ದಾರೆ, ಅವರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಎಲ್ಲರಿಗೂ ಶುಭವನ್ನ ಕೋರ್ತಾ, ಎಲ್ಲರೂ ಅಲ್ಲೇ ಇದ್ದವರೆಲ್ಲ ಹೇಳಿ ಅನೇನ ಭಾಗವತ ಪ್ರವಚನ ಶ್ರವಣ ಯಜ್ಞೇನ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನಿ ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪುರಾಣಾಂತರ್ಗತ ರುಕ್ಮಿಣೀಪತಿ ಶ್ರೀಕೃಷ್ಣ ಪ್ರಿಯತಾಂ ಯದೋ ಭವತು.
ಅನೇನ ಭಾಗವತ ಪ್ರವಚನ ಶ್ರವಣ ಅರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಮಧ್ವೇಶಾತ್.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರತಿಸ್ವಭಾವ ಕರೋಮಿ ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಅಕ್ಷಯಂ ಕರ್ಮ ಯಸ್ಮಿನ್ ಪ್ರವೇಶರ್ಪಿತಂ ಪ್ರಕ್ಷಯಂ ಯಂದು ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೇವಾಮೃತಃ ಕುಕ್ಷಿಗಂ ಯಶ್ಚ ವಿಶ್ವಂ ಸದಾ ಜಾತಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡಮಂಡಲಂ. ಶ್ರೀಕೃಷ್ಣಾರ್ಪಣಮಸ್ತು. ಬೋಲೋ ಶ್ರೀಕೃಷ್ಣ ಭಗವಾನ್ ಕೀ ಜೈ.
ಅರ್ಥ ಗೊತ್ತಾಗುದಿಲ್ಲ.